ನಮಸ್ಕಾರ ರೈತ ಬಾಂಧವರೇ, ಇಡಿಮುಂಡಿಗೆ ರೋಗ, ಈ ರೋಗ ಅಡಿಕೆ ಬೆಳೆಗಾರರಿಗೆ ತಲೆನೋವಾಗಿ ಕಾಡ್ತಾ ಇದೆ. ಮೊದಲನೇದಾಗಿ ಇಡಿಮುಂಡಿಗೆ ರೋಗ ಬಂದಾಗ ನಿಮಗೆ ಯಾವ ರೀತಿ ರೋಗದ ಲಕ್ಷಣ ಇರುತ್ತೆ ಅಂತಂತಂದರೆ, ಎಲೆಗಳು ಒಂದು ಕ- ಕಸಬಾರಿಗೆ ರೀತಿಯಲ್ಲಿ ನಿಮಗೆ ಕಾ ಗೋಚರವಾಗುತ್ತದೆ. ಈ ಇಡಿಮುಂಡಿಗೆಗೆ ಕಾರಣ ಏನಪ್ಪ ಅಂತಂತಂದರೆ, ಮಣ್ಣು ಯಾವಾಗ ಕಾಂಪ್ಯಾಕ್ಟ್ ಆಗುತ್ತೋ ಆವಾಗ ಬೇರುಗಳ ಬೆಳವಣಿಗೆ ಸಮಸ್ಯೆ ಆಗುತ್ತೆ. ಅದರಲ್ಲಿ ಈಗ ಆ, ಇತ್ತೀಚೆಗೆ ಅಡಿಕೆ ಬೆಳೆಗಾರರು ಕೆರೆ ಮಣ್ಣನ್ನು ಓಡಿಸ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ ಅಂತಂತಂದರೆ, ಅಡಿಕೆ ಮರದ ಬೇರುಗಳ ಉಸಿರಾಟಕ್ಕೆ ತೊಂದರೆ ಆಗುತ್ತೆ. ಇದರಿಂದ ಆ, ಬೇರುಗಳಿಗೆ ಗಾಳಿಯನ್ನು ಸರಬರಾಜದಲ್ಲಿ ತೊಂದರೆ ಆಗುತ್ತೆ. ಇದರಿಂದ ಇಡಿಗೆ ಮುಂಡಿಗೆ ಅನ್ನೋದು ಸರ್ವೇ ಸಾಮಾನ್ಯವಾಗಿ ಬೆಳೆಯುತ್ತೆ. ಇನ್ನೊಂದು ಕಾರಣ ಏನಪ್ಪ ಅಂತಂದರೆ, ಯಾವುದು ಅತಿ ಹೆಚ್ಚವಾಗಿ ನೀರು ನಿಂದಿರುತ್ತೋ ಇದರಿಂದ ಬೇರುಗಳ ಉಸಿರಾಟಕ್ಕೂ ತೊಂದರೆ ಆಗುತ್ತೆ. ಅದಕ್ಕಾಗಿ ಈಗ ರೈತರು ಏನು ಮಾಡಬೇಕಪ್ಪ ಅಂತಂತಂದರೆ, ಇಡೀ ಮುಂಡಿಗೆ ಬಂದಂಥ ನೀವು ತೋಟದಲ್ಲಿ ಆ, ಪ್ರತಿ ಗಿಡಕ್ಕೆ ಒಂದು K G gypsum, E D T A zinc ಇಪ್ಪತ್ತು ಗ್ರಾಮು, ಬೋರಾನು ಹತ್ತರಿಂದ ಇಪ್ಪತ್ತು ಗ್ರಾಮು, ಆ, ವರ್ಷಕ್ಕೆ ಅನುಗುಣವಾಗಿ ಆ, ಬೆಳೆಯ ಅನು ಬೆಳೆಯ ವಯಸ್ಸಿನ ಅನುಗುಣವಾಗಿ ನೀವು ಗೊಬ್ಬರದ ಜೊತೆಗೆ ಕೊಡಬೇಕಾಗತ್ತೆ. ಆ ನೀರು ನಿಂದಿರುವಂತಹ ತೋಟದಲ್ಲಿ ನೀವು ಆ, ಸ ಎರಡು ಸಾಲುಗಳ ನಡಬರ್ಕೆ ಒಂದು ನೀವು ಡ್ರೈನೇಜ್ ಸಿಸ್ಟಮನ್ನು ಮಾಡಬೇಕಾಗತ್ತೆ. ಇದರಿಂದ ಅಡಿಕೆ ರೋಗಕ್ಕೆ ಬರುವಂಥ ಇಡಿಮುಂಡಿಗೆಯನ್ನು ನಾವು ನಿಯಂತ್ರಣ ಮಾಡ್ಬೋದು. ಇದೇ ರೀತಿಯ ಮಾಹಿತಿಗಾಗಿ ಅಕ್ಷಯ್ ಕೃಷಿ ಮತ್ತು ಪ್ರಜ್ಞಾನ್ ಕೃಷಿಯನ್ನು ನೀವು ಫಾಲೋ ಮಾಡಬಹುದು. ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ನೀವು ಫಾಲೋ ಮಾಡ್ಬೋದು.